ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೇವಲ ಏಲಕ್ಕಿ ಮತ್ತು ಲವಂಗ ಇದ್ದರೆ ಸಾಕು, ಎಷ್ಟೇ ಹಳೆಯ ಕೆಮ್ಮು, ನೆಗಡಿ, ಶೀತ ಎಲ್ಲವೂ ಕೂಡ ಕಮ್ಮಿ ಆಗುತ್ತೆ. ಈ ಸಣ್ಣ ಮಕ್ಕಳಿಂದ ಹಿಡಿದು 10 ವರ್ಷದ ಮಕ್ಕಳಿನವರೆಗಾಗಿರ್ಬೋದು, 2 ವರ್ಷದ ಮಕ್ಕಳಾಗಿರ್ಬೋದು, ಎಲ್ಲರೂ ತೊಗೋಬೋದು. ಹಾಗೆ ವಯಸ್ಸಾದವರು ಎಲ್ಲರೂ ತೊಗೋಬೋದು. ಈ ಒಂದೇ ಒಂದು ರೆಮಿಡಿನ ಒಂದು ಸತಿ ಮಾಡಿ ಇಟ್ಕೊಂಬಿಡಿ ಸಾಕು. ಯಾವಾಗ ಯಾವಾಗ ಕೆಮ್ಮಾಗುತ್ತೋ ಮಕ್ಕಳಿಗೆ, ಎಷ್ಟೇ ಕೆಮ್ಮಾದರೂ ಕೂಡ ಎಲ್ಲವನ್ನು ಕೂಡ ಕಮ್ಮಿ ಮಾಡುವಷ್ಟು ಶಕ್ತಿ ಇರುವಂಥ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನಾನಿಲ್ಲಿ ಲವಂಗನ ತೊಗೊಂಡಿದ್ದೀನಿ. ಲವಂಗನ ಚೆನ್ನಾಗಿ ಸುಟ್ಕೋಬೇಕಾಗುತ್ತೆ. ಈ ರೀತಿ ಒಂದು ಕಡಾಯಿನ ಇಟ್ಕೊಂಡ್ಬಿಟ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಇವಾಗ ದಪ್ಪ ಆಗ್ತಾ ಇದಾವಲ್ಲ, ಈ ರೀತಿ ದಪ್ಪ ಆಗಬೇಕು, ಕರ್ರಗಾಗಬೇಕು. ಅಲ್ಲಿವರೆಗೆ ಇದನ್ನೇನಿದೆ ಚೆನ್ನಾಗಿ ಸುಟ್ಕೋಬೇಕಾಗತ್ತೆ. ಇದರಿಂದ ನಿಮಗೆ ಒಂದು ಒಳ್ಳೆ ಬೆನಿಫಿಟ್ ಏನಪ್ಪ ಅಂತಂದರೆ, ಈ ಗಂಟ್ಲ ಹತ್ರ ಏನೆಲ್ಲ ಕೆಮ್ಮು ಗಟ್ಟಿಗೆ ಇಟ್ಕೊಂಡ್ಬಿಟ್ಟಿರುತ್ತೆ, ಒಳಗಡೆ ಉಗುಳು ನುಂಗೋಕ್ಕಾಗ್ತಾ ಇಲ್ಲ ಅಥವಾ ಏನಂತಾರೆ ಹೊರಗಡೆ ಕಫ ಬರ್ತಾ ಇಲ್ಲ ಅನ್ನೋರಿಗೆ ಇದು ಒಂದು ರಾಮಬಾಣ ಅಂತಂದರೆ ಸುಳ್ಳಾಗೋದಿಲ್ಲ. ಈ ಒಂದು ರೆಮಿಡಿನ ಒಂದು ಸತಿ ಮಾಡಿಟ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಇದನ್ನು ನೀವು ರಾತ್ರಿ ಸಮಯದಲ್ಲಾಗಿರ್ಬೋದು, ಬೆಳಗ್ಗೆ ಸಮಯದಲ್ಲಾಗಿರ್ಬೋದು ತೊಗೋಬಹುದು. ಕೆಮ್ಮು ವಿಪರೀತ ಅನ್ನಿಸ್ತಾ ಇದ್ದರೆ ಒಂದು ದಿನಕ್ಕೆ 2 ಟೈಮ್ ತೊಗೊಳ್ಳಿ, ಇಲ್ಲಾಂದರೆ 3 ದಿನ ಕಂಟಿನ್ಯೂ ಈ ಕೋರ್ಸ್ನ ಮಾಡಿಬಿಟ್ಟು ಬಿಡಬೇಕಾಗುತ್ತೆ. ಇದನ್ನು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಎಷ್ಟೋ ಸತಿ ನಾವು ಹಾಸ್ಪಿಟ್ಲಿಗೆ ಹೋಗಿರ್ತೀವಿ, ನೆಗಡಿ, ಕೆಮ್ಮು, ಜ್ವರಕ್ಕೆ ಅಂತೇಳಿ ಟಾನಿಕ್ ತಂದಿರ್ತೀವಿ. ಅದು ಅಂದರೆ ಒಮ್ಮೊಮ್ಮೆ ಏನಾಗುತ್ತೆ ಅಂತಂದರೆ, ಸೀಸನ್ ಇದ್ದಾಗ ಅಂದರೆ ಈ ಸ್ಕೂಲಿಗೆ ಹೋಗೋ ಮಕ್ಕಳಿಗೆಲ್ಲ ಒಬ್ಬೊಬ್ಬರಿಗೆ ವೈರಲ್ ಆಗ್ತಾ ಇರುತ್ತೆ. ನೆಗಡಿ ಜಾಸ್ತಿ ಆಯ್ತಂದರೆ ಬೇರೆಯವ್ರು ಕೂಡ ಅಂಟುತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ವೈರಲ್ಲು ಸೀಸನ್ ಅಂತಲೇ ಹೇಳ್ಬೋದು ಅದರದ್ದು. ಈ ಒಂದು ಕ್ಲೈಮೇಟ್ ಈ ಡಿಸೆಂಬರಿಂದ ಹಿಡಿದು ಫೆಬ್ರವರಿ ತನಕ ಏನಾಗುತ್ತೆ, ಬೇಸಿಗೆಯಿಂದ ತಂಪು, ತಂಪಿನಿಂದ ಬೇಸಿಗೆ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಹೆಚ್ಚಾಗಿ ಕೆಮ್ಮು ನೆಗಡಿಗಳಾಗ್ತಾ ಇರುತ್ತೆ. ಈಗಿದ್ದಾಗ ನೀವು ಎಷ್ಟೇ ಟಾನಿಕ್ ಕೊಟ್ಟರು ಕೂಡ ಅದು ಕಮ್ಮಿ ಆಗೋದಿಲ್ಲ. ಹಾಗಾಗಿ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ. ಫಸ್ಟು ನಾನಿಲ್ಲಿ ನಿಮಗೆ ಹೇಳಿರೋ ಹಾಗೆ ಲವಂಗನ ಚೆನ್ನಾಗಿ ಸುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದಾದಮೇಲೆ ಅರಿಶಿನ ತೊಗೋಬೇಕು. ಅರಿಶಿನ ಏನಿದೆ ನೋಡಿ, ನಿಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಮಕ್ಕಳಿಗೆ ಇದನ್ನು ಕೊಡೋದ್ರಿಂದ ಸಣ್ಣವರಿದ್ದಾಗಿಂದನೂ ಹಾಲು ಅರಿಶಿನ ಹಾಕಿ ಕುಡಿಸ್ತಾರೆ. ಯಾಕಂತಂದರೆ ಅವರಿಗೆ ನಿದ್ರೆ ಚೆನ್ನಾಗಿ ಬರಲಿ ಅಂತೇಳಿ, ರಾತ್ರಿ ಹೊತ್ತು ಗೊರಕೆ ಆಗಬಾರ್ದು, ನಿದ್ರೆ ಚೆನ್ನಾಗಾಗಲಿ ಅನ್ನೋ ಒಂದು ರೀಸನಿಂದ ಇದನ್ನು ಕೊಡ್ತಿರ್ತಾರೆ. ಹಾಗಾಗಿ ಇದರಲ್ಲಿರುವಂಥ ಇಮ್ಯುನಿಟಿ ಏನಿದೆ ಬೂಸ್ಟ್ ಮಾಡುತ್ತೆ. ಅರಿಶಿನದಲ್ಲಿರುವಂಥ ಆ್ಯಂಟಿ ಆಕ್ಸಿಡೆಂಟ್ ಏನಿದೆ ನಮ್ಮ ಬಾಡಿನ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಅರಿಶಿನ ಕೂಡ ಇದನ್ನು ಕೂಡ ನಾನು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿಯಾದಂಥ ಇದರಲ್ಲಿ ತುಪ್ಪ ಆಗಿರ್ಬೋದು ಏನೂ ಆ್ಯಡ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಡ್ರೈ ರೋಸ್ಟೇ ಮಾಡ್ಕೊತಾ ಇರೋದು. ಈಗ ಅರಿಶಿನ ನೋಡಿ ಕಲರ್ ಚೇಂಜ್ ಆಗಿದೆ, ಇಷ್ಟು ಚೇಂಜ್ ಆದರೆ ಸಾಕು. ಇದನ್ನು ಕೂಡ ನಾನು ಸೈಡಿಗೆ ಇಟ್ಕೊತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ನೋಡಿ, ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇನ್ನೂ ಒಂದು ಹಂಚು ತೊಗೊಳ್ಳಿ. ಈ ಹಂಚು ಏನಿದೆ ನೋಡಿ, ಕಬ್ಬಿಣದ ಹಂಚನ್ನು ತೊಗೋಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಬೇರೆ ಪ್ಯಾನ್ಸ್ ಆಗಿರ್ಬೋದು ಇವೆಲ್ಲ ತೊಗೊಳಕ್ಕೆ ಹೋಗಬೇಡಿ, ನಾನ್ ಸ್ಟಿಕ್ ಯೂಸ್ ಮಾಡಬೇಡಿ. ಹೆಚ್ಚು ಕಬ್ಬಿಣದನ್ನು ಯೂಸ್ ಮಾಡಿ. ಇಲ್ಲ ಅಂತಂದರೆ ನಾನ್ ಸ್ಟಿಕ್ಕೇ ಇದೆ ಅನ್ನೋ ಹಾಗಿದ್ರೆ ಅದ್ರ ಬದಲು ನೀವು ಮನೆಯಲ್ಲಿ ರೊಟ್ಟಿ ಚಪಾತಿ ಮಾಡುವಂಥ ಹಂಚಿದ್ರೆ ಅದನ್ನು ತೊಗೊಳ್ಳಿ. ಅದನ್ನು ನಿಮಗೆ ಇಲ್ಲ ಅನ್ನೋ ಹಾಗಿದ್ರೆ ನೀವು ನಾರ್ಮಲಾಗಿ ಒಂದು ಸಣ್ಣ ಪಾತ್ರೆನ ಅದರೊಳಗೆ ಸುಟ್ಕೊಳ್ಳಿ, ನಾನ್ ಸ್ಟಿಕ್ನಲ್ಲಿ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ನೋಡಿ, ಈಗ ನಾನು ಇದರಲ್ಲಿ ಒಂದು 4 ಕರಿಮೆಣಸು ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಅಜ್ವೈನ್, ಒಂದು ಸ್ಪೂನ್ ಆಗುವಷ್ಟು ಅಜ್ವೈನ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ಈಗ ಇವೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಇವನ್ನ ಹುರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಹುರ್ಕೋಬೇಕಾಗುತ್ತೆ.
ಇದರಿಂದ ನಿಮ್ಮ ಮಕ್ಕಳಿಗೆ ಈ ಒಂದು ನೆಗಡಿ ಕೆಮ್ಮು ಏನಿದೆ ಅದು ದೂರ ಓಡೋಗೋದಂತೂ ಗ್ಯಾರಂಟಿ. ನಾನಿವಾಗ ಫಸ್ಟ್ ಒಂದು ಕುಟ್ಟುಕಳ್ಳನ್ನ ತೊಗೊಂಡಿದ್ದೀನಿ. ಈಗ ನೋಡಿ ಇವೆಲ್ಲವನ್ನು ಸಣ್ಣದಾಗಿ ಕುಟ್ಟಿ ಜಜ್ಜಿ ಪುಡಿ ಮಾಡ್ಕೋಬೇಕಾಗುತ್ತೆ. ಏಲಕ್ಕಿ ಆಗಿರ್ಬೋದು ಅಥವಾ ಅಜ್ವೈನ್ ಆಗಿರ್ಬೋದು, ಹಾಗೆ ಕರಿಮೆಣಸು ಆಗಿರ್ಬೋದು, ಇವೆಲ್ಲವೂ ಕೂಡ ಮಕ್ಕಳಿಗೆ ಏನಿದೆ ನೋಡಿ ನೆಗಡಿ ಕೆಮ್ಮು ವಿಪರೀತ ಆಗಿದ್ದವರಿಗೆ ಕಮ್ಮಿ ಮಾಡುತ್ತೆ. ವಯಸ್ಸಾದವರು ಕೂಡ ಅಷ್ಟೇ, ಒಂದು 50-60 ವಯಸ್ಸಿದ್ದವರೇ ಅಂಥವ್ರಿಗೂ ಕೂಡ ಇದು ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ನಾರ್ಮಲಾಗಿರುವಂಥ ಏಜ್ ಇದ್ದವ್ರಿಗೆ ಜಲ್ದಿ ರಿಕವರಿ ಆಗುತ್ತೆ. ಆದರೆ ಸಣ್ಣ ಮಕ್ಕಳಲ್ಲಿ ಇಮ್ಯುನಿಟಿ ಕಮ್ಮಿ ಇರೋದ್ರಿಂದ ಅವರಿಗೆ ಜಲ್ದಿ ರಿಕವರಿ ಆಗೋಲ್ಲ, ಹಾಗೆ ಏಜ್ ಆದವ್ರಿಗೆ ಕೂಡ ಜಲ್ದಿ ರಿಕವರಿ ಆಗೋದಿಲ್ಲ. ಹಾಗಾಗಿ ಈ ಮನೆ ಮದ್ದನ್ನು ನೀವು ಯೂಸ್ ಮಾಡೋದ್ರಿಂದ ಇದನ್ನು ಕಂಪ್ಲೀಟಾಗಿ 3 to 4 days ಅನ್ನೋದ್ರೊಳಗೆ ಈ ಕೋರ್ಸ್ನ ಕಂಪ್ಲೀಟ್ ಮಾಡ್ಕೋಬೇಕು. ಹಾಗಾಗಿ ಕರೆಕ್ಟಾಗಿ ಎಂಡಿಂಗ್ ತನಕ ನೋಡ್ಕೊಳ್ಳಿ. ನೆಕ್ಸ್ಟ್ ಈಗೆಲ್ಲ ಪುಡಿ ಮಾಡಿರೋದನ್ನು ತೆಗೆದು ಸೈಡಿಗೆ ಇಟ್ಕೊತಾ ಇದ್ದೀನಿ. ಈಗ ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದನ್ನು ಸೈಡಿಗೆ ಇಟ್ಕೊಂಡು ಫಸ್ಟಿಗೆ ಏನು ಪುಡಿ ಮಾಡಿಟ್ಕೊಂಡಿದ್ವಲ್ವ ಲವಂಗನ, ಅದನ್ನು ಕೂಡ ಇವಾಗ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಈಗ ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು. ಇದರಿಂದ ನಿಮಗೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಹಾಗೆ ಒಂದು ಎದೆಯಲ್ಲಿ ಕುಂತಿರುವ ಕಫ ಏನಿದೆ ಅದು ಕರ್ಗೋಕೆ ಹೆಲ್ಪ್ ಮಾಡುತ್ತೆ, ಮೋಷನ್ ಕ್ಲಿಯರ್ ಆಗುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಸತಿ ಇದನ್ನು ಟ್ರೈ ಮಾಡೋದನ್ನು ಮಾತ್ರ ಮರಿಬೇಡಿ. ಎಷ್ಟೇ ಕೆಮ್ಮು ಕಫ ಇದ್ದರೆ ಅದು ಕೂಡ ಜಲ್ದಿ ಕರಗುತ್ತೆ. ನೋಡಿ ಈಗ ನೆಕ್ಸ್ಟು ಇದರಲ್ಲಿ ನಿಮಗೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಈಗೇನು ಮಾಡಿದ್ದೀನಲ್ವ ಇದನ್ನು ಡ್ರೈ ರೋಸ್ಟ್ ಇರೋದನ್ನೇ ಒಂದು ಸಣ್ಣ ಕಾಟನ್ ಅರ್ಬಿಯಲ್ಲಿ, ಒಂದು ಬಟ್ಟೆಯಲ್ಲಿ ಇದನ್ನು ಹಾಕಿಬಿಟ್ಟು ರಾತ್ರಿ ಹೊತ್ತು ಹುಟ್ಟಿರುವಂಥ ಕೂಸುಗಳಿಗೆ, ನಾಜೂಕಿರುವಂಥ ಕೂಸುಗಳಿಗೆ, ಶಿಶುಗಳಿಗೆ ಅದರ ಪಕ್ಕದಲ್ಲಿ ಇಡಬೇಕಾಗತ್ತೆ. ಇದರಿಂದ ಆ ಸ್ಮೆಲ್ ತೊಗೊಂಡಾಗೆಲ್ಲ ಮಕ್ಕಳಲ್ಲಿರುವಂತಹ ನೆಗಡಿ, ಮೂಗೇನು ಕಟ್ಟಿರುತ್ತಲ್ವ ಅದೇನಿದೆ ಅದು ಕರ್ಗೋಕೆ ಹೆಲ್ಪ್ ಮಾಡುತ್ತೆ. ಈ ಒಂದು ನೆತ್ತಿ ಕುಂತಿರೋದಿಲ್ಲ, ಇನ್ನು ಹಸಿಗೂಸು ಅಂತ ಹೇಳ್ತಾರಲ್ವ, ಹಸಿ ಕೂಸು, ಆ ಥರ ಇರುವಂಥ ಕೂಸುಗಳಿಗೆ ನೀವು ಇದನ್ನು ಸಣ್ಣ ಕಾಟನ್ ಅರ್ಬಿಯಲ್ಲಿ ಹಾಕಿಬಿಟ್ಟು ಸೈಡಿಗೆ ಇಡೋದ್ರಿಂದ ತುಂಬ ಅಂದರೆ ತುಂಬ ಜಲ್ದಿ ಅವರಿಗೆ ಕೆಮ್ಮಾಗಿದ್ದರೂ ಕೂಡ ರಿಕವರಿ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಜೇನುತುಪ್ಪನ ತೊಗೊಂಡಿದ್ದೀನಿ. ಜೇನುತುಪ್ಪ ಸ್ವಲ್ಪ ನೋಡಿ ತೊಗೊಳ್ಳಿ, ಸ್ವೀಟ್ನೆಸ್ ಬೇಕು ಅನ್ನೋರು ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಬೇಡ ಅನ್ನೋರು ಇಷ್ಟೇ ಜೇನುತುಪ್ಪ ಸಾಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಆದರೆ ಸಾಕು. ಈಗ ಅದನ್ನು ನಾನು ಕೈಯಿಂದನೇ ಕಲಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಕಲಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಕಲಸಿದ ಮೇಲೆ ಇದನ್ನು ಯಾವ ರೀತಿ ಕೊಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನನ್ನ ಸಣ್ಣ ಕೂಸು ಮಗುವಿಗೆ ಕೆಮ್ಮಾಗಿದೆ, 1 ವರ್ಷ 4 ತಿಂಗಳದ ಕೂಸಿದು. ಅದಕ್ಕೆ ನೋಡಿ ನಾನಿಲ್ಲಿ ಸ್ಪೂನ್ ಈಗ ಕೈಯಿಂದ ತೋರಿಸ್ತಾ ಇದ್ರು, ಸ್ಪೂನಿಂದ ತೋರ್ಸೋಕ್ಕಾಗಲ್ಲ, ಹಾಗಾಗಿ ಕೈಯಿಂದ ತೋರಿಸ್ತಾ ಇದ್ದೀನಿ ಯಾವ ರೀತಿ ತೊಗೋಬೇಕಂತೇಳಿ. ನೋಡಿ ಇಷ್ಟೇ ನೋಡಿ ಸ್ನೇಹಿತರೆ, ತುಂಬ.